ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Geetha Kannadathi all in one vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಸಹ ಚೆನ್ನಾಗಿದ್ದೇನೆ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಏನಪ್ಪ ಇದು ಇಷ್ಟೊಂದು ವೈಟ್ ಬಟ್ಟೆ ಹಾಕಿ ವಿಡಿಯೋ ಮಾಡ್ತಿದ್ದೀರಾ, ಮಾಡಿ ಹಾಕಿದ್ದಾರೆ ಅಂತಿದ್ದೀರಾ? ಹೌದು, ಅದ್ರ ಬಗ್ಗೆನೇ ಹೇಳೋಕೆ ಬಂದಿದ್ದೀನಿ. ನೋಡಿ, ನಾನು ಬೆಳಗ್ಗೆ ಬಟ್ಟೆ ವಾಶ್ ಮಾಡೋಕ್ಕಿದ್ದೆ, ಒಣಗಿದ ಮೇಲೆ ಒಳಗಡೆ ತಂದಾಕಿ ಇವಾಗ ಮಡಚಬೇಕು ಅಂತ ಹೋಗ್ತಾಯಿದ್ದೆ. ಅಷ್ಟರಲ್ಲಿ ಒಂದು ವೀಡಿಯೋ ಮಾಡೋಣ ಅಂತ ಮಾಡಿದೆ. ಯಾಕಪ್ಪ ಅಂತಂದರೆ, ನಾನು ಈ ಒಂದು ಬಿಳಿ ಬಟ್ಟೆನ ಕೈಯಲ್ಲಂತೂ ವಾಶ್ ಮಾಡಿಲ್ಲ, ಬ್ರಷ್ ಹಾಕಂತೂ ಉಜ್ಜಿಲ್ಲ, ಅದೇ ವಾಷಿಂಗ್ ಮೆಷಿನ್ಗೆ ಹಾಕಿರೋದು. ಆದರೆ ಕಾಸ್ಟ್ಲಿದು ಅಂತೂ ವಾಷಿಂಗ್ ಮಿಷಿನ್ ಅಲ್ಲ, ಅಷ್ಟು ಇನ್ನೇನು ವಾಷಿಂಗ್ ಮಿಷಿನಲ್ಲಿ ಮಡಿಯಾಗುತ್ತೆ ಅಂತೀರ. ಬಟ್ ಎಷ್ಟು ಕಾಸ್ಟ್ಲಿ ವಾಷಿಂಗ್ ಮಿಷಿನಲ್ಲೂ ಸಹ ಕಾಲರ್ ಉಜ್ಜಿ ಹಾಕ್ತೀವಿ ನಾವು, ಮತ್ತೆ ತೆಗೆದ್ಮೇಲೆ ಮತ್ತೆ ಉಜ್ಜಿ ಹಾಕ್ತೀವಿ, ಅಥವಾ ಮೊದಲೇ ಸ್ವಲ್ಪ ಬ್ರಷ್ ಮಾಡಿ ಆಮೇಲೆ ವಾಷಿಂಗ್ ಮೆಷಿನ್ಗೆ ಹಾಕ್ತೀವಿ. ವೈಟ್ ಬಟ್ಟೆ, ಅದರಲ್ಲೂ ವೈಟ್ ಬಟ್ಟೆನ ಡೈರೆಕ್ಟ್ ಹಾಕಲ್ಲ ಅಂತ ಮಾತಾಡೋದನ್ನು ನಾನು ಸ್ವತಃ ಕೇಳಿದ್ದೇನೆ. ನಮ್ಮ ಜೊತೆ ಇರೋರೇ ಬಟ್ಟೆನೇ ಮಡಿಯಾಗಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ನಾವು ಬಳಸಿರ್ತಕ್ಕಂಥ ವಾಷಿಂಗ್ ಮಷಿನಲ್ಲಿ ಯಾವ ಬ್ರಷ್ಷು ಮಾಡೋಂಗಿಲ್ಲ, ಏನಿಲ್ಲ. ಆದರೆ ಬಿಳಿ ಬಟ್ಟೆ ಆಗಿರೋದ್ರಿಂದ ನಾನಂತೂ ಹಾಫ್ ಆನ್ ಅವರು ಅಥವಾ ಹಾಫ್ ಆನ್ ಅವರ್ಗಿಂತ ಜಾಸ್ತಿನೇ ಸ್ವಲ್ಪ ನೆನೆಸ್ಬಿಟ್ಟು ಸಪ್ರೇಟು ಸರ್ಫು, ಮಾಮೂಲಿ ಸರ್ಫು, ಸರ್ಫ್ ಎಕ್ಸೆಲ್ಲು, ಟೈಡು ಯಾವುದಾದ್ರೂ ಚೆನ್ನಾಗಿರೋ ಸರ್ಫ್ ಹಾಕಿ ನೆನೆಸಿ ನೆಕ್ಸ್ಟು ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕ್ತೀನಿ ಅರ್ಧ ಗಂಟೆ. ಹಾಗಾಗಿ ಆಗ ಇದು ತುಂಬ ಚೆನ್ನಾಗಿ ಮಡಿಯಾಗಿರ್ತಕ್ಕಂಥ ಬಟ್ಟೆಗಳು. ನೋಡಿ, ನೀವೇ ನೋಡ್ತಾ ಇದ್ದೀರಾ. ಕಾಲರು ಸಹ ನಾನು ಉಜ್ಜಲ್ಲ, ಏನಿಲ್ಲ. ಬಟ್ ಕಲರ್ ಬಟ್ಟೆ ಅಂತೂ ನಾನು ನೆನೆಸೋದು ಇಲ್ಲ, ಡೈರೆಕ್ಟ್ ಹಾಕ್ಬಿಡ್ತೀನಿ. ಅವು ತುಂಬ ಚೆನ್ನಾಗಿ ಮಡಿಯಾಗುತ್ತೆ. ಆದರೆ ಇದು ನಮ್ಮ ಅಪ್ಪಾಜಿ ವೈಟ್ ಬಟ್ಟೆ ಹಾಕೋದ್ರಿಂದ ಸ್ವಲ್ಪ ಜಾಸ್ತಿನೇ ಕೊಳೆ ಆಗಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾನು ನೆನೆಸಿ ವಾಷಿಂಗ್ ಮೆಷಿನ್ಗೆ ಹಾಕ್ತೀನಿ, ಬ್ರಷ್ ಅಂತೂ ಮಾಡೋಕ್ಕೆ ಹೋಗಿಲ್ಲ. ಅದಕ್ಕೆ ಇಷ್ಟು ನೀಟಾಗಿ ಆ ಒಂದು ವಾಷಿಂಗ್ ಮಿಷಿನಲ್ಲಿ ಚೆನ್ನಾಗಿ ಮಡಿಯಾಗಿದೆ ಬಿಳಿ ಬಟ್ಟೆ, ನೀವೇ ನೋಡ್ತಾ ಇದ್ದೀರಾ. ಅದಕ್ಕೆ ತೋರಿಸ್ಬೇಕು ಅಂತ. ಯಾಕಪ್ಪ ಅಯ್ಯೋ ಇವ್ರ ಬಟ್ಟೆ ವಾಶ್ ಮಾಡಿ ಬಿಳಿ ಆದರೆ ನಮಗೇನು ಅಂತಿದ್ದೀರಾ? ನೋ, ನಿಮಗೂ ಕೆಲವರಿಗೆ ಹೆಲ್ಪ್ ಆಗಲಿ ಅಂತಲೇ ಮಾಡಿರೋದು. ಅಂದರೆ ಕೆಲವರು ಬಿಳಿ ಬಟ್ಟೆ ಉಜ್ಜೋಕ್ಕಾಗಲ್ಲ, ಅಥವಾ ಜಾಸ್ತಿ ಬಟ್ಟೆ ಇದ್ದರೆ ಬ್ರಷ್ ಮಾಡೋಕ್ಕಾಗಲ್ಲ, ಅಥವಾ ನಾವು ಕಾಸ್ಟ್ಲಿ ಮಷಿನ್ ತರೋಕ್ಕಾಗಲ್ಲ. ನಮ್ಮ ಥರದವರು, ಮಧ್ಯಮ ವರ್ಗದವರು, ಯಾರೋ ಒಂದು ತರೋಕ್ಕಾಗದೇ ಇರೋರು ಮಾಡಲೇಬೇಕಾಗುತ್ತೆ, ತರಬೇಕಾಗುತ್ತೆ, ಮತ್ತು ಬಟ್ಟೆ ವಾಶ್ ಮಾಡಲೇಬೇಕಾಗುತ್ತೆ. ಹಾಗಾಗಿ ಅಂಥವರು ಈ ಒಂದು ಮಷಿನ್ನ ತಂದರೆ ಒಳ್ಳೆಯದು ಅಂತ ಹೇಳೋದಕ್ಕೆ ಬಂದಿದ್ದೇನೆ. ಕೆಲವ್ರು ತಂದಿರ್ಬೋದು, ಗೊತ್ತಿರ್ಬೋದು, ಆದರೆ ಗೊತ್ತಿಲ್ಲದೆ ಇರೋರಿಗೆ ಹೆಲ್ಪ್ ಆಗಲಿ ಅಂತ ಮಾಡಿರೋದು. ನನಗೂ ಕೈ ಆಪ್ರೇಷನ್ ಆಗಿದೆ, ಹಾಗಾಗಿ ನನಗೆ ಬಟ್ಟೆ ಜಾಸ್ತಿ ತೊಳೆಯೋಕ್ಕಾಗಲ್ಲ ಅಂತೇಳ್ಬಿಟ್ಟು ಈ ಒಂದು ಮಷಿನ್ನು ತೊಗೊಂಡು ಬಂದಿದ್ದು. ನೋಡಿ, ಒಂದು ಸ್ವಲ್ಪ ಎಲ್ಲೂ ಅದು ವೈಟ್ ಪಂಚೆ ಆಗಲಿ, ಬನೀನಾಗಲಿ, ಟವೆಲ್ ಆಗಲಿ, ಶರ್ಟ್ ಯಾವುದ್ರಲ್ಲೂ ಸಹ ಕೊಳೆ ಕಾಣಿಸ್ತಾ ಇಲ್ಲ ಅಲ್ವಾ? ಆ ಥರ ಮಡಿಯಾಗಿದೆ. ಅದಕ್ಕೆ ನಾನು ಈ ಒಂದು ವಿಡಿಯೋನ ಮಾಡಿದ್ದೇನೆ. ನೀವು ಅಷ್ಟೇ ತೊಗೊಂಡು ಬಂದರೆ ಬಟ್ಟೆ ಸ್ವಲ್ಪ ನೆನೆಸಿ, ಬಿಳಿ ಬಟ್ಟೆ ಆದರೆ ಅಥವಾ ಜಾಸ್ತಿ ಗಲೀಜಾಗಿರೋವಾಗಿದ್ದರೆ ಸ್ವಲ್ಪ ಹೊತ್ತು ನೆನೆಸಿ ಆಮೇಲೆ ಹಾಕಿ, ಅದೆಲ್ಲ ಅದರಲ್ಲೆಲ್ಲ ಕೊಟ್ಟಿರ್ತಾರೆ.
ಪೈಪ್ ಕೊಟ್ಟಿರ್ತಾರೆ ನೀರು ಹೊರಗಡೆ ಹೋಗೋದಕ್ಕೆ. ಈ ಮಷೀನು ಸಹ ಇದರಲ್ಲಿ ತೋರಿಸ್ತೀನಿ, ಸ್ವಲ್ಪ ನೋಡಿವ್ರಂತೆ, ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ.
ನೋಡಿ, ಇದೇ ಮಷೀನು. ಒಳಗಡೆ ಎಲ್ಲ ಈ ಥರ ಇರುತ್ತೆ. ನಾವು ನೀರು ಎಷ್ಟು ಬೇಕೋ ಅಷ್ಟನ್ನು ಮಷಿನ್ ತೊಗೊಂಬರಕ್ಕೆ ಹೋದಾಗ ನಿಮಗೆ ಅವರೇ ಹೇಳ್ತಾರೆ ಅದೆಲ್ಲ. ಹಾಗಾಗಿ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ. ನಾನು ಸದ್ಯ ನಿಮಗೆ ಸ್ವಲ್ಪ ಹೇಳ್ತಾ ಇದ್ದೀನಿ. ನಾನು ಬಟ್ಟೆನ ನೆನೆಸ್ಬಿಟ್ಟು ಬೇರೆ ಕಡೆಯಿಂದ, ಅಂದರೆ ಬಕೆಟಲ್ಲಿ ನೆನೆಸಿ ಇದಕ್ಕೆ ಹಾಕಿ ನೀರು ಎಷ್ಟು ಬೇಕೋ ಅಷ್ಟು ಬಿಟ್ಟು ಅಲ್ಲಿ ಟೈಮಿಂಗ್ಸ್ ಕೊಟ್ಟಿರ್ತಾರೆ. ನಾನು ಬಿಳಿ ಬಟ್ಟೆ ಆದರೆ ಅರ್ಧ ಗಂಟೆ ಅಂತೂ ಹಾಕ್ತೀನಿ. ಕಲರ್ ಬಟ್ಟೆ ಆದರೆ ಡೈರೆಕ್ಟ್ ಇದಕ್ಕೆ ಹಾಕ್ತೀನಿ. <clears throat> ಅಂದರೆ ನೆನೆಸೋಕ್ಕೇನು ಹೋಗಲ್ಲ, ತುಂಬ ಚೆನ್ನಾಗಿ ಮಡಿಯಾಗುತ್ತೆ. ಮಡಿಯಾಗಿರೋದು ನೀವೇ ನೋಡಿದ್ದೀರಾ. ನೋಡಿ, ಅಲ್ಲಿ ಹೋಲ್ ಕೊಟ್ಟಿದ್ದಾರಲ್ವ, ಅಲ್ಲಿ ನೀರು ಹೊರಗಡೆ ಹೋಗುತ್ತೆ. ಹಾಗೆ ಅದಕ್ಕೆ ಪೈಪ್ ಸಹ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಪೈಪನ್ನು ಕೊಟ್ಟಿದ್ದಾರೆ. ನಾವು ಪೈಪ್ ಮೂಲಕ ಹೊರಗಡೆ ಬಿಡ್ಬೋದು. ನಾನು ಸ್ವಲ್ಪ ಆ ಕಡೆ ವಾಶ್ರೂಮ್ ಇದೆ, ಆ ಕಡೆ ಹೋಗೋ ಥರ ನೆಕ್ಸ್ಟ್ ಇನ್ನೊಂದು ಪೈಪನ್ನು ಹಾಕಿದ್ದೇನೆ. ಆ ಥರ ಪೈಪನ್ನು ಹಾಕಿದ್ರೆ, ಈ ಥರ ನಾವು ನೀರು ಹಾಕಿದ್ರೆ ಎಲ್ಲ ನೀರು ಆಚೆ ಹೋಗುತ್ತೆ. ತುಂಬ ಚೆನ್ನಾಗಿದೆ. ನಿಮ್ಮ ಹತ್ರದಲ್ಲೇ ಎಲ್ಲಾದರೂ ಟೌನಲ್ಲಿ ಈ ಮಷಿನ್ ಸಿಗ್ಬೋದು. ನನ್ನ ಕೈಲಿ ಬಟ್ಟೆ ವಾಶ್ ಮಾಡೋಕ್ಕಾಗಲ್ಲ, ಬಟ್ಟು ಜಾಸ್ತಿ ದುಡ್ಡಿನ ತೊಗೊಳಕ್ಕೂ ಆಗಲ್ಲ ಅಂತಕ್ಕಂಥವ್ರು ಈ ಒಂದು ಮಷೀನ್ನ ತೊಗೊಂಬರ್ಬೋದು. ಹೇಗಿದೆ ನೋಡಿದ್ರಲ್ಲ? ನೋಡಿ, ಇಲ್ಲಿ ನಾನು ಬಟ್ಟೆ ಎಲ್ಲ ಮಡಚಿ ಇಟ್ಟಿದ್ದೇನೆ. ತುಂಬ ಚೆನ್ನಾಗಿ ಮಡಿಯಾಗಿದೆ. ಹಾಗಾಗಿ ನೀವೇ ನೋಡ್ತಾ ಇದ್ದೀರಾ ಡೈರೆಕ್ಟು. ದಯವಿಟ್ಟು ಯಾರಾದರೂ ಕೈಯಲ್ಲಿ ವಾಶ್ ಮಾಡೋಕ್ಕಾಗಲ್ಲ ಅನ್ನೋರು ಪರ್ಚೇಸ್ ಮಾಡ್ಬೋದು, ತಗೊಳ್ಳಿ. ಇಷ್ಟೊತ್ತು ನೋಡಿದ್ದಕ್ಕೆ thank you so much.